ಆತ್ಮೀಯ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ ಕೃಷ್ಣರಾಜನಗರ ಘಟಕದ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಡಿಂಡಿಮಾ ಶಂಕರ್ಜಿಯವರೇ, ನನ್ನ ಜೊತೆಯಲ್ಲಿ ಯೋಗ ಮಾಡ್ತಾ ಇದ್ರು. ನಾವು ನಮ್ಮ ಇನ್ನೊಬ್ರು ಶಿವನಂಜಪ್ಪನವರು, ಇದೇ ರೋಟರಿನಲ್ಲಿ ಅಧ್ಯಕ್ಷರಾಗಿದ್ದಂತಹ ವ್ಯಕ್ತಿಗಳು ಕೂಡ ಅವರು, ನಟರಾಜರು, ನಾವು ಎಲ್ಲ ಒಂದೇ ಕಡೆ, ನಮ್ಮ ಮುದ್ದುಕೃಷ್ಣ ಅವರವರು ಅವರು ಕೂಡ ಇವತ್ತು ಕಾಲವಾಗಿದ್ದಾರೆ, ಒಂದೇ ಕಡೆ ಯೋಗ ಮಾಡ್ತಿದ್ರು. ಆ ರೀತಿ ಆತ್ಮೀಯ ಸ್ನೇಹಿತರಾದ ಹೆಸರಾಂತ ಡಾಕ್ಟರ್ ಆದ ಡಾಕ್ಟರ್ ನಟರಾಜ್ ಅವರೇ, ನನ್ನ ಸ್ನೇಹಿತರು, ಯಾವಾಗಲೂ ಜೊತೆನಲ್ಲೇ ಇರ್ತೀವಿ. ಒಂದು ದಿನ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಫೋನ್ ಹಾಕ್ತಾ ಇರ್ತಾರೆ. ನಗರ ಘಟಕದ ಅಧ್ಯಕ್ಷರಾದಂಥ ಮೋಹನ್ಜಿ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಮಹಿಳಾ ಘಟಕದ ಅಧ್ಯಕ್ಷರಾದ ದಾಕ್ಷಾಯಣಿ ಮೇಡಮ್ ರವರೇ, ಮತ್ತೊಬ್ಬರು ರಾಜ ರಾಜಣ್ಣನವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಈ ಕುವೆಂಪುರವರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಬಹಳಷ್ಟು ವಿಚಾರವನ್ನ ತಿಳ್ಕೊಂಡಿರ್ಬೇಕು. ಗಂಟೆಗಟ್ಟಲೆ ಅಲ್ಲ, ದಿನಗಟ್ಟಲೆ ಮಾ ಮಾತಾಡೋಷ್ಟು ಸಾಹಿತ್ಯ ಕ್ಷೇತ್ರಕ್ಕಿರ್ಬೋದು. ಈ ನಾಡು ಕಂಡಂತ ಈ ಕರ್ನಾಟಕದ ಏಕೈಕ ಕವಿ ಅಂದ್ರೆ ನಮ್ಮ ರಾಷ್ಟ್ರಕವಿ ಕುವೆಂಪುರವರು. ಶಂಕರ್ಜಿ ಅವರು ಅನೇಕ ವಿಚಾರಗಳನ್ನ ಈಗಾಗಲೇ ಹೇಳಬಿಟ್ಟಿದ್ದಾರೆ. ನಟರಾಜ್ ಸರ್ ಹೇಳ್ತಾ ಇದ್ರು, ಈಗಾಗಲೇ ಹೆಚ್ಚು ಕಡಿಮೆ ಅಧ್ಯಕ್ಷೀಯ ಭಾಷಣದಲ್ಲಿ ನಮ್ಮ ಪ್ರಾಸ್ತಾವಿಕ ನುಡಿನಲ್ಲಿ ಕುವೆಂಪುರವರ ಎಲ್ಲ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಬಹಳ ಅಚ್ಚುಕಟ್ಟಾಗಿ ಅಂತ ಇಬ್ರು ನಾವಲ್ಲಿ ಮಾತಾಡ್ತಾ ಇದ್ರು. ಆದ್ರೂ ಕೂಡ ನಾನು ಒಂದು ನಾಲ್ಕು ದೃಷ್ಟಾಂತಗಳನ್ನ ಇಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಈ ನಮ್ಮ ಕವಿಗಳು ಎಂತ ದಿಟ್ಟ, ನೇರವಾದ, ನಿಷ್ಠೂರವಾದ ವಿಚಾರ ಆದ್ರೂ ಕೂಡ ಬಗ್ಗದೇನೆ, ಎಂಥವ್ರಿಗೂ ಕೂಡ ಹೆದರ್ದೇನೆ ತನ್ನ ವಿಚಾರವನ್ನ ಮಂಡನೆ ಮಾಡಿ ಅದನ್ನ ಸಮರ್ಥನೆ ಮಾಡ್ಕೊಳ್ಳುವಂತ ಶಕ್ತಿ ಇತ್ತಂತ ಕವಿ ಅಂತ ಏನಾರ, ಈ ದೇಶ ಕಂಡಂತ ಕವಿ ಅಂತ ಏನಾರಿದ್ರೆ ರಾಷ್ಟ್ರಕವಿ ಕುವೆಂಪುರವರು. ಇವರು ಆರಂಭದಲ್ಲಿ ಅವರ ಜನನದ ವಿಚಾರ ಈಗಾಗಲೇ ಅವರೆಲ್ಲ ಹೇಳಿದ್ದಾರೆ, ಮತ್ತೆ ಅದನ್ನ ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. ಇವರು ಕಾಡಿನ ಕವಿ, ಪ್ರಕೃತಿಯ ಕವಿ. ಯಾಕೆಂದ್ರೆ ಹುಟ್ಟಿದೆ ಮಲೆನಾಡಿನಲ್ಲಿ, ಸುತ್ತಮುತ್ತ ಎಲ್ಲ ಕಾಡಿತ್ತು. ಆ ಪ್ರಕೃತಿಯಲ್ಲಿ ಬೆಳೆದಂತ ಕವಿಗೆ ನೀವು ಎಲ್ಲ ಹೋಗಿ ಅವ್ರು ಯಾವುದೇ ಕವನ ಇರ್ಬೋದು, ಕತೆ ಇರ್ಬೋದು, ಕಾದಂಬರಿ ಇರ್ಬೋದು, ಆ ಶಿವಮೊಗ್ಗದ ಅವರು ನೆನೆಯದೇ ಇರ್ತಕ್ಕಂಥ ವಿಚಾರವೇ ಇಲ್ಲ. ಅಂತ ಕಾಡಿನ ಕವಿ ಮೊದಲು ಆರಂಭ ಮಾಡಿದ್ದು ಈಗಾಗಲೇ ಮೇಡಮ್ ಹೇಳ್ತಾ ಇದ್ರು, ಅವರು ಇಂಗ್ಲಿಷ್ನಲ್ಲಿ ಕವಿತೆ ಬರೀತಾ ಇರ್ತಾರೆ. ಅವರು ಒಮ್ಮೆ ಶ್ರೀರಂಗಪಟ್ಟಣಕ್ಕೆ ಐರಿಷ್ನ ಪ್ರಸಿದ್ಧ ಕವಿಯೊಬ್ಬ ಜೇಮ್ಸ್ ಕಜಿನ್ ಅನ್ನೋರು ಬಂದಿರ್ತಾರೆ. ಇವರು ಬರೆದಿರ್ತಕ್ಕಂಥ ಎಲ್ಲಾ ಕವಿತೆಗಳನ್ನ ತಗೊಂಡೋಗ್ತಾರೆ ತೋರಿಸ್ಲಿಕ್ಕೆ ಸಲುವಾಗಿ, ಬಹಳ ಆಸೆಯಿಂದ ಖುಷಿಯಿಂದ ತಗೊಂಡೋಗ್ತಾರೆ. ತಗೊಂಡೋಗಿ ಕೊಟ್ಟಾಗ ಅವ್ರು ಹೇಳ್ತಾರೆ, ನಿನ್ನ ಮಾತೃಭಾಷೆ ಕನ್ನಡ ಅಲ್ವಪ್ಪ, ಅದರಲ್ಲೇ ಬರೀ, ನೀನು ಬಹಳ ಉತ್ತುಂಗ ಶಿಖರಕ್ಕೆ ಹೋಗ್ಬೋದು ಅಂತೇಳಿ ಕುವೆಂಪುರವರನ್ನು ನೋಡಿದಂತ ಐರಿಷ್ ಕವಿ ಇವರಿಗೆ ಒಂದು ಸಲಹೆಯನ್ನು ಕೊಡ್ತಾರೆ.
ಅದಾದ್ಮೇಲೆ ಕುವೆಂಪುರವರು ಬಹಳ ಯೋಚನೆ ಮಾಡ್ತಾರೆ, ನಾನು ಇಂಗ್ಲಿಷಲ್ಲಿ ಬರೆದು ಪ್ರಸಿದ್ಧ ಕವಿ ಆಗ್ಬೇಕು ಅಂತಿದ್ದೆ, ಇವರೇನು ಕನ್ನಡದಲ್ಲಿ ಬರಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಮಾತೃಭಾಷೆಯಲ್ಲಿ ಬಹಳ ನೀನು ಬರೆಯೋದ್ರಿಂದ ಬೇಗ ಪ್ರವರ್ಧಮಾನಕ್ಕೆ ಬರ್ಬೋದು ಅಂತ ಹೇಳಿದಾಗ ಅವರ ಸಲಹೆಯ ಮೇರೆಗೆ ಬಂದು ಅಮಲನ ಕಥೆಗಳು ಅಂತೇಳಿ ಮೊದಲನೇ ಬಾರಿ ಬರೀತಾರೆ. ಆ ಕತೆ ಬಹಳ ಪ್ರಸಿದ್ಧಿಯನ್ನು ಪಡೆಯುತ್ತೆ. ಆ ಕಥೆಯ ಆಧಾರದ ಮೇಲೆನೆ ಬೆಂಗಳೂರಿನಲ್ಲಿ ಯುವ ಕವಿಗಳ ಗೋಷ್ಠಿ ಆಗುತ್ತೆ. ಆ ಕವಿಯ ಗೋಷ್ಠಿಯನ್ನ ರಾಷ್ಟ್ರಕವಿ ಕುವೆಂಪುರವರು ವಹಿಸ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಅಲ್ಲಿ ಆ ಒಂದು ಅಧ್ಯಕ್ಷ ಇದನ್ನ ಕಾರ್ಯಕ್ರಮವನ್ನು ಮಾಡಿ ಆ ಅಮಲನ ಕಥೆ ಅಲ್ಲಿ ಅದು ಬಹಳ ಇದು ವಿಮರ್ಶೆಗೊಳಪಡುತ್ತೆ. ತದನಂತರದಲ್ಲಿ ಅವರು ಹಿಂದೆ ನೋಡೋದೇ ಇಲ್ಲ. ಕಥೆಗಳನ್ನ ಬರೀತಾರೆ, ಕವಿತೆಗಳನ್ನ ಬರೀತಾರೆ, ನಾಟಕ ಬರೀತಾರೆ, ಕಾದಂಬರಿ ಬರೀತಾರೆ, ಭಾವಗೀತೆಗಳನ್ನ ಬರೀತಾರೆ. ನಿಮಗೆ ಗೊತ್ತಿರಬೇಕು, ಅವರು ಬರೆದಂತ ಭಾವಗೀತೆಗಳು ಇವತ್ತು ನಮ್ಮ ಕನ್ನಡ ನಾಡಿನ ಅನೇಕ ಸಿನಿಮಾಗಳಲ್ಲಿ ಈ ಚಿತ್ರಗೀತೆಗಳಾಗಿ ನಮ್ಮೆಲ್ಲರ ನಾಲಿಗೆಯಲ್ಲಿ ನಲಿಯೋದ್ರ ಜೊತೆಗೆ ಬಹಳ ಪ್ರವರ್ಧಮಾನಕ್ಕೆ ಬಂದಂತ ಗೀತೆಗಳು. ನಿಮ್ಗೆ ಗೊತ್ತಿರಬೇಕು, ಹೊಸಬೆಳಕು ಚಿತ್ರದಲ್ಲಿ ತೆರೆದಿದೆ ಮನೆಯೋ ಬಾ ಅತಿಥಿ ಅಂತ ಒಂದು ಹಾಡಂತ ಬರೆದದ್ದು ಎಂತರನ್ನು ಮಗ್ಧ ಮುಗ್ಧ ಮುಗ್ಧರನ್ನಾಗಿ ಮಾಡ್ತಕ್ಕಂಥ ಹಾಡದು. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಹೀಗೆ ಅವರು ಬರೆದಂತ ಅನೇಕ ಭಾವಗೀತೆಗಳು, ಒಂದಲ್ಲ ಎರಡಲ್ಲ ಹತ್ತಾರು ಗೀತೆಗಳು ಕನ್ನಡ ಚಿತ್ರರಂಗವನ್ನ ಮನಸೂರುಗಳಂತ ಚಿತ್ರಗೀತೆಗಳಾಗಿ ಹೊರಬರ್ತವೆ. ನಾಟಕ ಬೆರಳಿಗೆ ಕೊರಳ್, ಯಮನ ಸೋಲು, ಹೀಗೆ ಅನೇಕ ನಾಟಕಗಳನ್ನ ಬರೆದು ಅವೆಲ್ಲ ಚಿತ್ರ ನಾಟಕಗಳಾಗಿ ಬರ್ತವೆ, ಜೊತೆಗೆ ಸಿನಿಮಾಗಳಾಗಿ ಹೊರಹೊಮ್ಮತವೆ. ನಾನು ನಾಲ್ಕು ದೃಷ್ಟಾಂತಗಳನ್ನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದೆ. ಅವರು ರಾಮಾಯಣ ದರ್ಶನವನ್ನ ಕೇವಲ ನಲವತ್ತೆರಡು ವರ್ಷ ವಯಸ್ಸಿನಲ್ಲಿ ಬರೀತಾರೆ. ಯಾವ ವಾಲ್ಮೀಕಿ ಮಹರ್ಷಿಗಳು ಬರೆದಂತಹ ರಾಮಾಯಣ ದರ್ಶನ ಮೇಲೆ ರಾಮಾಯಣ ಇದೆ, ಅದಕ್ಕಿಂತ ವಿಭಿನ್ನವಾಗಿ ಬರೀತಾರೆ. ಕೈಕೆಗೆ ಎಂತ ಮಹತ್ತರವಾದ ಒಂದು ಗುರುತರವಾದ ಜವಾಬ್ದಾರಿಯನ್ನು ಕೊಟ್ಟು ಆಕೆಗೂ ಕೂಡ ನಾವೇನಾದ್ರು ಕೈಕೆ ವಿಚಾರ ಬಂದಾಗ ರಾಮನನ್ನ ಕಾಡಿಗಟ್ಟಿದ್ಲು, ಎಂತ ಕೆಟ್ಟವಳು ಇರ್ಬೇಕಪ್ಪ ಅನ್ನೋ ಮಟ್ಟಕ್ಕೆ ನಾವು ರಾಮಾಯಣದಲ್ಲಿ ಕೆಲವು ವಿಚಾರದಲ್ಲಿ ನೋಡ್ತೀವಿ. ರಾಮಾಯಣ ಹಲವಾರು ಹಲವಾರು ರೀತಿಯಲ್ಲಿ ಬರೆದಾರೆ. ಕಂಬರಾಯಣ, ಕಂಬ ರಾಮಾಯಣ, ಕೊರವೆ ರಾಮಾಯಣ, ವಾಲ್ಮೀಕಿ ರಾಮಾಯಣ. ನಮ್ಮ ಕುವೆಂಪುರವರು ಬರೆದಂತ ರಾಮಾಯಣ ದರ್ಶನದಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ತನ್ನದೇ ಆದ ಜೀವಕಳೆಯನ್ನು ತುಂಬಿ ಕೈಕೆಗೆ ಅಂತ ಮಹತ್ತರವಾದ ವಿಚಾರವನ್ನು ಕೊಟ್ಟು ಅವರು ಕೂಡ ಒಂದು ಇದು ಮಾಡ್ತಾರೆ. ಕೈಕೆ ಏನಾದ್ರೂ ರಾವಣನ ಕಾಡುಗಟ್ಟದೇ ಇದ್ದಿದ್ರೆ ಆ ರಾವಣನ ಒಂದು ಇದಿದೆಯಲ್ಲ, ರಾಕ್ಷಸರ ಸಂಹಾರ ಆಗ್ತಿರ್ಲಿಲ್ಲ. ಅದಕ್ಕಾಗಿ ದೇವರೇ ಅವಳಿಗೆ ಬುದ್ಧಿಯನ್ನು ಕೊಟ್ಟು ರಾವಣನ ಕಾಡಿಗಟ್ಟಿ ಸೀತೆಯನ್ನ ಆ ರಾವಣ ಎತ್ಕೊಂಡು ಹೋಗಿ ಮಾಡಿ ಅವರ ವಂಶ ಹಾಳಾಗ್ಬೇಕಿತ್ತು ರಾಕ್ಷಸ ಕುಲ ಅಂತ ಹೇಳಿ ಅವಳಿಗೂ ಕೂಡ ಒಂದು ಪ್ರಧಾನವಾದ ಒಂದು ವಿಶೇಷವಾದ ಇಮೇಜ್ ಅನ್ನು ಕೊಡ್ತಾರೆ. ಅಂತ ಶ್ರೇಷ್ಠ ಕವಿ ಕುವೆಂಪುರವರು. ಬಂಧುಗಳೇ, ನಿಮಗೆ ಗೊತ್ತಿರಲಿ, ಒಮ್ಮೆ ಅವರು ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರಾಗಿದ್ದಾಗ ಅದೇ ಕಾಲೇಜಲ್ಲಿ ಕೃಷ್ಣರಾಜ ಒಡೆಯರವರ ಯುವರಾಜರು ಇರ್ತಾರೆ. ಅವರು ಮಹಾರಾಜರು, ಯುವರಾಜರು ಚಾಮರಾಜ ಒಡೆಯರಾಗಿರ್ತಾರೆ.
ಆ ಪ್ರಶ್ನೆ ಪತ್ರಿಕೆ ಏನಾಗುತ್ತೆ, ಅವರು ಬರೆದಂತ ಉತ್ತರ ಪತ್ರಿಕೆ ವ್ಯಾಲ್ಯೂಯೇಷನ್ ಆ ಮಾಡ್ಲಿಕ್ಕೆ ಕುವೆಂಪುರವರ ಕೈಗೆ ಬರುತ್ತದೆ. ಅವರು ಕುವೆಂಪುರವರು ಅದನ್ನ ಮೌಲ್ಯಮಾಪನ ಮಾಡಿ ಹದಿನೇಳು ಮಾರ್ಕ್ಸ್ ಹಾಕಿ ಹೊರಟೋಗ್ತಾರೆ. ಪ್ರಿನ್ಸಿಪಾಲ್ ಗೊತ್ತಾಗುತ್ತೆ ಈ ವಿಚಾರ, ವೈಸ್ ಚಾನ್ಸಲರ್ ತನಕ ಹೋಗುತ್ತೆ, ಎನ್ ಎಸ್ ಸುಬ್ರಾವ್ ಅಂತ ಇರ್ತಾರೆ, ಅವ್ರಿಗೂ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ, ಸ್ವಾಮಿ ಈ ನಾಡನ್ನ ಆಡ್ತಾ ಇರ್ತಕ್ಕಂಥ ದೊರೆಯ ಮಗ ಅವರು, ಅವ್ರಿಗೆ ಏಳು ಮಾರ್ಕ್ಸ್ ಹಾಕ್ಬಿಟ್ಟಿದ್ದಾರೆ ಕುವೆಂಪುರವರು, ಅವ್ರನ್ನ ಕರೆದು ದಯವಿಟ್ಟು ಅದನ್ನು ಬದಲಾಯಿಸ ಕೇಳಿ ಅಂತ ಹೇಳ್ತಾರೆ. ಕರೀತಾರೆ. ಅವರನ್ನ ಮಾತಾಡ್ಸುವಂತ ಶಕ್ತಿ ಪ್ರಿನ್ಸಿಪಾಲ್ಗೂ ಇರಲ್ಲ. ಅಷ್ಟು ತುಂಬಾ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಪುಟ್ಟಪ್ಪನವ್ರನ್ನ ಹೇಗೆ ನಾನು ಮಾತಾಡ್ಸೋದು, ಅವ್ರಿಗೆ ಹೇಗೆ ಹೇಳೋದು, ಇದನ್ನ ಪ್ರ ಕೊಟ್ಟಿರ್ತಕ್ಕಂಥ ಅಂಕಗಳನ್ನ ಬದಲಾಯಿಸು ಅಂತೇಳಿ ಅಂತ ಹೇಳ್ಬಿಟ್ಟು ಕರೆದು ಹೇಳ್ತಾರೆ. ನೋಡಿ ಸ್ವಾಮಿ, ನೀವು ಏನು ಮೌಲ್ಯಮಾಪನ ಮಾಡಿರ್ತಕ್ಕಂಥ ಪತ್ರಿಕೆ ಯಾರ್ದು ಅಂತ ಗೊತ್ತಾ ಅಂತ ಕೇಳ್ತಾರೆ. ನನಗೆ ಗೊತ್ತು, ಜಯಚಾಮರಾಜ ಒಡೆಯರ್ ಅಂತ ಹೇಳ್ಬಿಟ್ಟು ಆ ಕೃಷ್ಣರಾಜ ಒಡೆಯರ್ ಅವರ ಏನು ಮಹಾರಾಜರಿದ್ದಾರೆ.